Hunsur ತಾಲೂಕಿನ ಮತದಾರ ಬಂಧುಗಳಲ್ಲಿ ನಾಗರಾಜ್ ಮುಳ್ಳಾಡಿ ಅಂತ ನಾನು ಸವಿನಯ ಪ್ರಾರ್ಥನೆ ಏನಂತಂತಂದರೆ, ತಾವೆಲ್ಲರೂ ಸಮೇತ ಇವತ್ತು ತಾಲೂಕಿನ ಆಗುಹೋಗುಗಳ ಬಗ್ಗೆ ಅರಿವಿರ್ತಕ್ಕಂಥ ಪ್ರಜ್ಞಾವಂತ ಮತದಾರರು. ನರೇಂದ್ರ ಮೋದಿಯವರು ಈ ರಾಷ್ಟ್ರದ ವಿಶ್ವಗುರು, ಅಭಿವೃದ್ಧಿ ಹರಿಕಾರರು. ಕೆಲವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಅವರ ಸಂವಿಧಾನ ಬಗ್ಗೆ ತಪ್ಪು ಕಲ್ಪನೆಯನ್ನು ಕೊಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಬಿ ಜೆ ಪಿಯವರು ಅಧಿಕಾರಕ್ಕೆ ಬಂದರೆ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನವನ್ನು ರದ್ದು ಮಾಡ್ತಾರೆ, ಮೀಸಲಾತಿಯನ್ನು ತೆಗಿತಾರೆ ಅಂತಕ್ಕಂಥ ಸುಳ್ಳು ಆಶ್ವಾಸನೆಲ್ಲ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಮತ್ತು ಕಮ್ಯುನಿಸ್ಟ್ ಪಾರ್ಟಿ ಇವೆರಡೂ ಸಮೇತ ಒಂದಾಗಿ ಈ ಕುತಂತ್ರವನ್ನು ಹೆಣೆದಿದೆ. ಸನ್ಮಾನ್ಯ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ರಾಷ್ಟ್ರದ ಸಂವಿಧಾನ ಮಹಾಪಿತ, ವಿಶ್ವಕ್ಕೆ ಮಾದರಿಯಾದಂಥ ಸಂವಿಧಾನ ಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವ್ರನ್ನ ಮೊದಲನೇ ಸಾರ್ವತ್ರಿಕ ಚುನಾವಣೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಡೀತದೆ. ಅಲ್ಲಿ ಕಾಂಗ್ರೆಸ್ನ ಕುತಂತ್ರದಿಂದ ಒಬ್ಬ ಎಸ್ ಎನ್ ಎಸ್ ಕೇಜ್ರಿವಾಲ್ಕರ್ ಅಂತಕ್ಕಂಥವ್ರನ್ನ ಅಂಬೇಡ್ಕರ್ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧೆಗೆ ನಿಲ್ಲಿಸಿ ಅಂಬೇಡ್ಕರ್ ಸೋಲಿಸ್ತಾರೆ. ಮತ್ತೊಂದು ಬ ವಿದರ್ಭ ಜಿಲ್ಲಾ ಭಂಡಾರ ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಂದು ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಉಪಚುನಾವಣೆ ನಡೀತದೆ. ಅಲ್ಲೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಬೋರ್ಕರ್ ಅಂತಕ್ಕಂಥವ್ರನ್ನ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಲ್ಲಿಸಿ ಸೋಲಿಸ್ತಾರೆ. ಇದೊಂದು ದೊಡ್ಡ ದುರಂತ. ಬಹುಶಃ ಇವ್ರಿಗೇನಾರು ಗೌರವ ಇದ್ದರೆ ಗೌರವ ಇದ್ದರೆ ಕಾಂಗ್ರೆಸ್ನವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಿರೋಧ ಆಯ್ಕೆ ಮಾಡ್ತಕ್ಕ ಮಾಡ್ಬೋದಿತ್ತು, ಮಾಡಲಿಲ್ಲ. ಅಂದರೆ ಕಾಂಗ್ರೆಸ್ನವರು ಯಾವಾಗಲೂ ಸಮೇತ ದಲಿತರ ವಿರುದ್ಧ ಒಂದು ಗೋಮುಖ ವ್ಯಾಘ್ರವನ್ನು ಪ್ರವೃತ್ತಿಯನ್ನು ಅನುಸರಿಸ್ಕೊಂಡು ಬಂದಿರತಕ್ಕಂಥದ್ದು ಇವತ್ತು ಜನಜಾಗೃತಿ ಆಗಿರ್ತಕ್ಕಂಥದ್ದು. ಸನ್ಮಾನ್ಯ ಬಂಧುಗಳೇ, ನಾನು ಒಂದು ಮಾತನ್ನು ಹೇಳ್ತೀನಿ, ಇಷ್ಟೆಲ್ಲವನ್ನೂ ಮಾಡಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಲಿಲ್ಲ. ನೆಹರು ಫ್ಯಾಮಿಲಿ ಎಲ್ಲರಿಗೂ ಕೊಟ್ಟರು, ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ಬೇಕಾದ್ರೆ ಯಾರಂತಂದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇ ಪಿ ಸಿಂಗ್ರವರಿಗೆ ಬಿ ಜೆ ಪಿ ಸಂಸದರ ನೆರವಿನಿಂದ ಏನು ವಿ ಪಿ ಸಿಂಗ್ ಪ್ರಧಾನಮಂತ್ರಿಗಳಾದರು, ಆ ಸಂದರ್ಭದಲ್ಲಿ ಮಾರ್ಚ್ ಮೂವತ್ತೊಂದು ಸಾವಿರದ ತೊಂಬತ್ತರಲ್ಲಿ ಭಾರತ ರತ್ನ ಪ್ರಶಸ್ತಿ ಕೊಟ್ಟರು. ಎಲ್ಲಕ್ಕಿಂತ ಮಿಗಿಲಾಗಿ ಅವ್ರು ಸತ್ತಾಗ ಶವ ಸಂಸ್ಕಾರಕ್ಕೆ ದೆಹಲಿಯಲ್ಲಿ ಆರಡಿ ಜಾಗ ಕೊಡಲಿಲ್ಲ. ಈ ನೆಹರು ಫ್ಯಾಮಿಲಿ ನೂರಾರು ಎಕರೆ ಕೊಟ್ಕೊಂಡಾರೆ. ಇವೆಲ್ಲವನ್ನು ನೋಡಿದಾಗ ಯಾವಾಗಲೂ ಸಮೇತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾಗಿ ಕಾಂಗ್ರೆಸ್ಸು ಕುತಂತ್ರವನ್ನು ಹೆಣಿತಕ್ಕಂಥ ಒಂದು ಪ್ರವೃತ್ತಿ ಬಂದಿತ್ತು.
ಇದಕ್ಕೋಸ್ಕರ ಇನ್ನೊಂದು ಅವರೊಂದು ಮಾತು ಹೇಳ್ತಾರೆ, ಕಾಂಗ್ರೆಸ್ is burning house ಅಂತ. ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ನಲವತ್ನಾಲ್ಕು ಜನವರಿ ಇಪ್ಪತ್ತೊಂಬತ್ತರಲ್ಲಿ ಕಾನ್ಪುರ್ನಲ್ಲಿ ನಡೆದಂಥ ಆಲ್ ಇಂಡಿಯಾ ಸೋಷಿಯಲ್ ಕಾನ್ಫರೆನ್ಸಲ್ಲಿ ಕಾಂಗ್ರೆಸ್ ಬರ್ನಿಂಗ್ ಹೌಸ್ ಅಂತಕ್ಕ ಮಾತನ್ನು ಹೇಳ್ತಾರೆ. ಆ ಒಂದು ಕಾಂಗ್ರೆಸ್ ಬರ್ನಿಂಗ್ ಹೌಸ್ ಅಂತಕ್ಕಂಥದ್ದು ಮಾತನ್ನು ಇವತ್ತು ನರೇಂದ್ರ ಮೋದಿಯವರು ಕಾಂಗ್ರೆಸ್ ಮುಕ್ತ ಭಾರತವನ್ನಾಗಿ ಮಾಡಿಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡ್ತಕ್ಕಂಥದ್ದು ಒಂದು. ಇಂದ ಹತ್ತು ಹಲವಾರು ಇವತ್ತೇನಾರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬಹಳ ಗೌರವ ಕೊಟ್ಟಿರ್ತಕ್ಕಂಥ ಸರ್ಕಾರ ಅಂದರೆ ಭಾರತೀಯ ಜನತಾ ಪಾರ್ಟಿ, ಅದರಲ್ಲೂ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ ಪಂಚತೀರ್ಥ ಅವ್ರು ಹೇಳ್ತಾರೆ, ನಾನು ಸಂವಿಧಾನದಲ್ಲಿ ಏನಾರು ನಾನೇನಾರು ಭಾಳ ಹಿಂದುಳಿದ ವರ್ಗ ಗಾಣಿಗ ಸಮಾಜದವರು, ನಾನೇನಾದ್ರು ಇವತ್ತು ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗಿರ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನಬದ್ಧವಾಗಿ ಕೊಟ್ಟಂಥ ಒಂದು ಅವಕಾಶ ಇಲ್ಲ, ಅವಕಾಶದ ಆಧಾರದ ಮೇಲೆ ನಾನು ಇವತ್ತು ಪ್ರಧಾನಮಂತ್ರಿ ಆಗಿದ್ದೀನಿ ಅಂತ ಹೇಳಿ ಸಂಸತ್ತು ಬಾಗಿಲಿಗೆ ಹೆಬ್ಬಾಗಿಲಿಗೆ ತನ್ನ ನಮನವನ್ನು ಸಲ್ಲಿಸಿ, ಮತ್ತು ಸಂಸತ್ ವಿಧಾನಸಭೆ ಸಂಸತ್ ಒಳಗಡೆ ಹೋಗಿ ಸಂವಿಧಾನದ ಪ್ರತಿಗೆ ನಮಸ್ಕಾರ ಮಾಡ್ತಾರೆ. ಇದು ಬಹಳ ದೊಡ್ಡ ಮಹತ್ತರದ ಕಾರ್ಯ. ಇಂಥ ಒಬ್ಬ ಮೇಧಾವಿ ರಾಷ್ಟ್ರಪ್ರೇಮಿ ನರೇಂದ್ರ ಮೋದಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆಗಳನ್ನ ಈಡೇರಿಸೋಕ್ಕೆ ಪಂಚತೀರ್ಥ ಅಂತಕ್ಕಂಥ ಒಂದು ಕಾರ್ಯಕ್ರಮ ಕೊಡ್ತಾರೆ. ಏನು ಪಂಚತೀರ್ಥ ಅಂತಂದರೆ, ಅವ್ರು ಹುಟ್ಟಂಥ ಮನೆ ಮಧ್ಯಪ್ರದೇಶದಲ್ಲಿರ್ತಕ್ಕಂಥ ಮೌ ಅಂತಕ್ಕಂಥ ಮನೆಯನ್ನು ಸ್ಮಾರಕ ಭವನ ಮಾಡಿತ್ತು. ಮತ್ತು ಅವರು ವಿದ್ಯಾಭ್ಯಾಸ ಮಾಡಿತ್ತು London School of Economics Kings Henry ರೋಡಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತು ಸಾವಿರದ ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೊಂದು ಇಪ್ಪತ್ತು ಇಪ್ಪತ್ತೊಂದರವರೆಗೆ ಸಾವಿರದ ಒಂಬೈನೂರ ತೊಂಬ ಎಪ್ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಓದ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಬಾಡಿಗೆ ಮನೆ ಮಾಡಿರ್ತಾರೆ. ಅದನ್ನು ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಂಥ ಫಡ್ನವೀಸ್ ಅವರು ಮೂವತ್ತೆರಡು ಕೋಟಿಗೆ ಅದನ್ನು ಪರ್ಚೇಸ್ ಮಾಡಿ ಕೊಂಡುಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮಾರಕ ಭವನ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ಭಾರತದಲ್ಲಿರ್ತಕ್ಕಂಥ ದಲಿತ ಸಮಾಜದ ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗಕ್ಕೆ ಹೋದರೆ ಅಲ್ಲಿ ಉಳ್ಕೊಳ್ಳೋಕ್ಕೆ ಮತ್ತು ಅಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥದ್ದು ಎರಡನೇದು. ಮೂರನೇದು, ಇವರು ಕೇಂದ್ರ ಸಚಿವರಾಗಿದ್ದಾಗ ಉಳ್ಕೊಂಡಂಥ ಮನೆ ಟ್ವೆಂಟಿ ಸಿಕ್ಸ್ ಅಲಿಪುರ್ ನ್ಯೂ ದೆಹಲಿಯಲ್ಲಿ ಇರ್ತಕ್ಕಂಥ ಮನೆಯನ್ನು ಈಗ ಸ್ಮಾರಕ ಭವನ ಮಾಡಿದ್ದಾರೆ. ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ದೀಕ್ಷಾ ಭೂಮಿ, ದೀಕ್ಷೆ ತಕ್ಕಂಥ ನಾಗ್ಪುರ ಆ ಒಂದು ಜಾಗವನ್ನು ಸಹ ಸ್ಮಾರಕ ಭವನ ಮಾಡಿದ್ದಾರೆ. ಎಲ್ಲಕ್ಕಿಂತ ಇವರು ಸತ್ ಸಮಾಧಿಯಾದಂಥ ಜಾಗವನ್ನು ಆ ದಾದರ್ ಚೌಪಾತಿಲಿರ್ತಕ್ಕಂಥ ಸಮಾಧಿಯನ್ನು ಸಮೇತ ಸ್ಮಾರಕ ಭವನ ಮಾಡಿದ್ದಾರೆ. ಇಂಥ ಹತ್ತು ಹಲವಾರು ಕೊಟ್ಟಿದ್ದಾರೆ. ಮತ್ತು ಈಗ ಏನಾಗಿದೆ ಅಂತಂದರೆ, ಇವರು ಸುಳ್ಳು ಆಶ್ವಾಸನೆ ಕೊಡ್ತಾರೆ. ಅದೇ ರೀತಿ ಮೊನ್ನೆ ನರೇಂದ್ರ ಸ್ಪಷ್ಟವಾಗಿ ಹೇಳಿದ್ದಾರೆ, ಜೈಪುರದಲ್ಲಿ ಹನ್ನೆರಡನೇ ತಾರೀಕು ಇದೇ ತಿಂಗಳು ಹನ್ನೆರಡನೇ ತಾರೀಕಲ್ಲಿ ಹೇಳಿದ್ದಾರೆ, ಯಾರು ಈ ಇದು ಸಂವಿಧಾನವನ್ನು ಬದಲು ಮಾಡೋಕ್ಕಾಗಿಲ್ಲ. ಒಂದು ಪಕ್ಷ ಏನು ಅಂಬೇಡ್ಕರ್ ಸಮೇತ ಹುಟ್ಟು ಬಂದ್ರೂ ಮತ್ತೆ ಬಂದರು ಸಮೇತ ಸಂವಿಧಾನ ಬದಲು ಮಾಡೋಕ್ಕಾಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಜೊತೆಗೆ ಅಸಮಾನತೆ ಇರೋ ತನಕ ಮೀಸಲಾತಿ ಹೋಗಿಲ್ಲ, ಅಸಮಾನತೆ ಇರೋವರೆಗೂ ಮೀಸಲಾತಿ ಮುಂದುವರಿತಕ್ಕಂಥ ಆಸ್ವಾದ ಕೊಟ್ಟು ಇನ್ನಿಷ್ಟಾರು ಸಮೇತ ಕೆಲವು ಸಂಘಟನೆಗಳು, ಕೆಲವು ಕಾಂಗ್ರೆಸ್ನವರು ಇಲ್ಲಿ ಸಲ್ಲದ ಆರೋಪಗಳು ಹೊರಿಸ್ತಾರೆ. ಅದಕ್ಕೆ ಯಾರು ನೀವು ದಯವಿಟ್ಟು ಗೌರವ ಕೊಡ್ದೇನೆ, ಮನ್ನಣೆ ಕೊಡ್ದೇನೆ. ಈಗ ನಮ್ಮ ಪಕ್ಷದ ಅಭ್ಯರ್ಥಿಗಳಂತ ಯದುವೀರ್ ರಾಜವಂಶಸ್ಥರು, ಅವರು ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು ಕೊಟ್ಟಂಥ ಕೊಡುಗೆ ಅಪಾರವಾದ ಇಡೀ ರಾಷ್ಟ್ರಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ನಮ್ಮ ಮೊದಲು ಮೀಸಲಾತಿ ಕೊಟ್ಟಿತ್ತು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ವೆಲ್ಸ್ ಮಿಲ್ಸ್ ಮಿಲ್ಲರ್ ಅಂತಕ್ಕಂಥ ವೆಲ್ಸಿ ಮಿಲ್ಲರ್ ಅಂತಕ್ಕಂಥ ಕಮಿಷನ್ ಆಯೋಗದ ಮೇಲೆ ವರದಿ ರಿಪೋರ್ಟ್ ಮೇಲೆ ನಮಗೆ ಮೀಸಲಾತಿ ಕೊಟ್ಟಿದ್ದಾರೆ. ಹತ್ತು ಹಲವಾರು ಯೋಜನೆಗಳು ಕೊಟ್ಟವ್ರೆ. ಮತ್ತು ನಮಗೆ ಶಿಕ್ಷಣ ಕೊಟ್ಟಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಇದಾದ ನಂತರ ಇವರಿಗೆ ಅವಿನಾಭಾವ ಸಂಬಂಧ ಇತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಏನು ಇಂಗ್ಲೆಂಡ್ ನಡೆದಂಥ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಡಾಕ್ಟರ್ ಅಂಬೇಡ್ಕರ್ ಮೊದಲನೇ ಸಂಪರ್ಕ ಸಭೆ ನಡೀತದೆ. ಇದರ ಆಧಾರದ ಮೇಲೆ ಒಂದ್ಸರಿ ಮೈಸೂರು ಬಂದಾಗ ಜಯಚಾಮರಾಜೇಂದ್ರ ಒಡೆಯರು ಅವರ ಕಾಲದಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಅವರ ಸ್ಮರಣಾರ್ಥವಾಗಿ ಜ್ಞಾಪಕಾರ್ಥವಾಗಿ ಏನಿವತ್ತು ಸದಾಶಿವನಗರದಲ್ಲಿರ್ತಕ್ಕಂಥ ಪೀಪಲ್ ಎಜುಕೇಷನ್ ಸೊಸೈಟಿಗೆ ಐದು ಎಕರೆ ಎಂಟು ಐದು ಎಕರೆ ಎಂಟು ಗುಂಟೆ ಜಾಗವನ್ನು ಸಮೇತ ಬಾಬಾ ಸಾಹೇಬ್ ಅಂಬೇಡ್ಕರ್ ದಾನ ಪತ್ರದ ಮುಖೇನ ಕೊಟ್ಟಿರ್ತಕ್ಕಂಥದ್ದು ಇದು ಐತಿಹಾಸಿಕ. ಈ ಎಲ್ಲ ಹಿನ್ನೆಲೆಯಲ್ಲಿ ಯಾವಾಗಲೂ ಯದುವಂಶರು ನಮ್ಮ ದಲಿತ ಸಮಾಜಕ್ಕೆ ಭಾಳ ಗೌರವ ಕೊಟ್ಟು ಗೌರವಯುತ ನಡ್ಕೊಂಡವ್ರೆ. ಮೊದಲಿನ ಶಿಕ್ಷಣ ಅವಕಾಶ ಕೊಟ್ಟಂಥವ್ರು, ದೇವಸ್ಥಾನಕ್ಕೆ ಪ್ರವಾಸ ಕೊಟ್ಟಂಥವ್ರು, ದರ್ಬಾರ್ ಮೈ ಬೆಂಗಳೂರಿನ ದರ್ಬಾರ್ ನಡೀತಾ ಮೈಸೂರಲ್ಲಿ ದಸರಾ ಟೈಮಲ್ಲಿ ದರ್ಬಾರ್ ಸಮಯದಲ್ಲಿ ದಲಿತರಿಗೆ ಮುಕ್ತವಾದಂಥ ಪ್ರವಾಸವನ್ನು ಕೊಟ್ಟಿರ್ತಕ್ಕ ಕೊಟ್ಟಿರ್ತಕ್ಕಂಥದ್ದು, ಪ್ರವೇಶವನ್ನು ಕೊಟ್ಟಿರ್ತಕ್ಕಂಥವ್ರು. ಇಂಥ ಹತ್ತು ಹಲವಾರು ಜನ ಕೊಟ್ಟಂಥ ಯದುವಂಶ ವಂಶರು ಇವತ್ತು ಯದುವೀರರು ಭಾಜಪದ ಅಭ್ಯರ್ಥಿಗಳಾದರೆ ಕೊಡಗು ಮತ್ತು ಮೈಸೂರು ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಯದುವೀರನವ್ರನ್ನ ನಾವು ಯಾವುದೇ ಆಸೆ ಆಮಿ ಬೇರೆ ಪಕ್ಷದ ಆಸೆ ಆಮಿಷಗಳು ಒಳಗಾಗದೇ ಯದುವೀರವರ ಚಿಹ್ನೆಯಾದಂಥ ಕಮಲದ ಗುರುತಿಗೆ ತಾವೆಲ್ಲರೂ ಮತ ಕೊಟ್ಟು ಅವ್ರು ಗೆಲ್ಲಿಸಿ ಅವ್ರ ಸೇವೆ ಮಾಡೋದ್ರ ಮುಖಾಂತರ ಮತ್ತು ನರೇಂದ್ರ ಮೋದಿಯವರು ವಿಶ್ವಮಾನವ ಮತ್ತು ವಿಶ್ವಗುರು, ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿ ಆಗಲಿಕ್ಕೆ ನೀವೆಲ್ಲರೂ ಅನುವು ಮಾಡಿಕೊಡ್ಬೇಕು. ನೀವೆಲ್ಲರೂ ಸಮೇತ ಇಪ್ಪತ್ತಾರನೇ ತಾರೀಕು ತಪ್ಪದೆ ಹೋಗಿ ಮತಗಟ್ಟೆಯಲ್ಲಿ ನಿಂತು ಸಾಲಲ್ಲಿ ನಿಂತರೂ ಸಮೇತ ನೀವು ರಿಸಿಗೆಡದೆ ಕಮಲದ ಗುರುತಿಗೆ ತಾವು ಮತ ಕೊಟ್ಟು ಯಡಿಯೂರನ್ನ ಗೆಲ್ಲಿಸ್ಕೊಡ್ಬೇಕು. ಗೆಲ್ಲಿಸಿ ತಮ್ಮ ಸೇವೆಯನ್ನು ಮಾಡೋಕ್ಕೆ ಅವಕಾಶ ಕೊಡಬೇಕು. ನಮ್ಮೆಲ್ಲರಿಗೂ ಆಸೆ ಇದೆ ಮತ್ತು ನಮ್ಮಲ್ಲೂ ಸಮೇತ ಭರವಸೆ ಇದೆ. ಅವರು ಈ ಕೊಡಗು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಮುಂಬರ್ತಕ್ಕಂಥ ಚುನಾವಣೆ ಸುಮಾರು ಕಾಂಗ್ರೆಸ್ ಅಭ್ಯರ್ಥಿಗಿಂತ ಎರಡು ಲಕ್ಷ ಹೆಚ್ಚಿಗೆ ಮತ ತಗೊಂಡು ಗೆಲ್ತಾರಂತಕ್ಕಂಥ ಭರವಸೆಯನ್ನು ನಿಮ್ಮ ಮುಂದೆ ಇಡ್ತಾ, ನೀವೆಲ್ಲರೂ ಸಮೇತ ಕಮಲದ ಗುರುತಿಗೆ ಓಟ್ ಕೊಟ್ಟು ಜಯಗಳಿಸಿ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಿಮ್ಮೆಲ್ಲರಿಗೂ ಸಮೇತ ನಾನು ಕೈ ಮುಗಿದಿಂದ ಕೇಳ್ಕೊತೀನಿ.
ಹುಣಸೂರಿನ ಎಲ್ಲ ಮತದಾರ ಬಂಧುಗಳಿಗೆ, ಅದರಲ್ಲೂ ಮಹಿಳಾ ಮತದಾರರಿಗೆ ನನ್ನ ವಿಶೇಷವಾದ ನಮನಗಳು. ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಮಹಿಳೆಯರು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಕ್ಷೇತ್ರದಲ್ಲೂ ಸಮಾನತೆಯನ್ನು ಕಂಡುಕೋಬೇಕು ಅಂತ ಬಾಬಾ ಸಾಹೇಬ್ ಡಾಕ್ಟರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತೊಂದು ಫೆಬ್ರವರಿ ಐದರಂದು ಹಿಂದೂ ಕೋಡ್ ಬಿಲ್ಲನ್ನು ಮಂಡಿಸ್ತಾರೆ. ಆದರೆ ಆಗಿದ್ದಂತಹ ನೆಹರೂರವರ ಕಾಂಗ್ರೆಸ್ ಸರ್ಕಾರ ಇದನ್ನು ತಿರಸ್ಕರಿಸಿತು. ಇಷ್ಟು ವರ್ಷಗಳಲ್ಲಿ ಮಹಿಳಾ ಮೀಸಲಾತಿ ಬಗ್ಗೆ, ಮಹಿಳಾ ಮೀಸಲಾತಿ ವಿಚಾರ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದೆಲ್ಲೋ ಮೂಲೆಯಲ್ಲಿ ಅಡಕವಾಗಿತ್ತು. ಅದೇ ಮಹಿಳಾ ಮೀಸಲಾತಿಗೆ ಜೀವ ತಂದಿದ್ದು ಅಂತ ಹೇಳಿದ್ರೆ ನಮ್ಮ ಪ್ರಧಾನ ಮೋದಿ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರ ಸರ್ಕಾರ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಮಹಿಳೆಯರಿಗೆ ಅಂತ ಮೂವತ್ತ್ಮೂರು ಪರ್ಸೆಂಟ್ ಏನು ರಿಸರ್ವೇಷನನ್ನು ತಂದಿದ್ದಾರೆ. ಇದು ಖಂಡಿತವಾಗಲೂ ಮಹಿಳೆಯರಿಗೆ ಒಂದು ರಾಜಕೀಯ ಒಂದು ಬಲವನ್ನು ತಂದುಕೊಟ್ಟಿದೆ. ಮಹಿಳೆಯರು ರಾಜಕೀಯವಾಗಿ ಒಂದು ಉನ್ನತ ಸ್ಥಾನಕ್ಕಾಗಲಿ, ರಾಜಕೀಯವಾಗಿ ಪ್ರಬಲವಾಗಲು, ಎಲ್ಲ ದೃಷ್ಟಿಯಲ್ಲೂ ರಾಜಕೀಯವಾಗಿ ಒಂದು ಶಕ್ತಿಯನ್ನು ಪಡ್ಕೊಳ್ಳೋದ್ರಲ್ಲಿ ಇದು ಖಂಡಿತವಾಗಲೂ ಅನುಕೂಲವಾಗ್ತದೆ. ಹಾಗೆ ನರೇಂದ್ರ ಮೋದಿಯವರ ಇನ್ನಷ್ಟು ಹಲವಾರು ಕಾರ್ಯಕ್ರಮಗಳು, ಮಹಿಳೆಯರಿಗಂತಾನೆ ಮೀಸಲಾಗಿರುವ ಕಾರ್ಯಕ್ರಮಗಳು, ಬೇಟಿ ಬಚಾವ್ ಬೇಟಿ ಬಚಾವ್ ಬೇಟಿ ಪಡಾವ್ ಆಗಿರ್ಬೋದು, ಉಜ್ವಲ ಯೋಜನೆ ಆಗಿರ್ಬೋದು, ಶೌಚಾಲಯ ಯೋಜನೆ ಆಗಿರ್ಬೋದು, ಜಲ್ ಜೀವನ್ ಮಿಷನ್ ಆಗಿರ್ಬೋದು, ಒನ್ ಸ್ಟಾಪ್ ಸೆಂಟರ್. ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಒನ್ ಸ್ಟಾಪ್ ಸೆಂಟರ್ ಅನ್ನೋದು ಬಹಳ ಪ್ರಮುಖವಾದಂತಹ ಒಂದು ಪ್ರೋಗ್ರಾಮ್, ಮಹಿಳೆಯರಿಗಂತಾನೆ ಒಂದು ಮೀಸಲಾಗಿದೆ. ಹೆಣ್ಣು ಮಕ್ಕಳಿಗೆ ಎಲ್ಲಿ ದೌರ್ಜನ್ಯವಾಗ್ತಿದೆ ಅಂತ ಅಂತ ಒಂದು ಹೆಣ್ಣು ಮಕ್ಕಳು ಈ ಒನ್ ಸ್ಟಾಪ್ ಸೆಂಟರ್ನ ನೆರವು ಪಡ್ಕೊಂಡು ನಾವು ಸಹಾಯವನ್ನು ಪಡ್ಕೊಬೋದು. ಸೊ ಹೀಗಾಗಿ ಅನೇಕ ಇನ್ನು ಲಖ್ಪತಿ ದೀದಿ ಸ್ಕೀಮ್ ಆಗಿರ್ಬೋದು, ಇನ್ನು ಅನೇಕವಾದಂತಹ ಒಂದು ಉನ್ನತವಾದಂತಹ ಕಾರ್ಯಕ್ರಮಗಳನ್ನ ನರೇಂದ್ರ ಮೋದಿಜಿಯವರು ಹೆಣ್ಣು ಮಕ್ಕಳಿಗಂತಾನೆ ಕೊಟ್ಟಿದ್ದಾರೆ. ಹಾಗಾಗಿ ಹೆಣ್ಣು ಮಕ್ಕಳು ಸಹ ಈ ಕಾರ್ಯಕ್ರಮಗಳನ್ನ ಬಹಳ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಇನ್ ಹಾಗೆ ಈ ದೇಶ ಇನ್ನಷ್ಟು ಬಲಿಷ್ಠವಾಗಲು, ಎಕನಾಮಿಕಲಿ ಡೆವಲಪ್ ಆಗಲು ನಾವು ಈ ಈ ಬರುವ ಎಲೆಕ್ಷನ್ನಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಲು ಕೊಡಗು, ಮೈಸೂರು ಮತ್ತು ಕೊಡಗು ಲೋಕಸಭಾ ಅಭ್ಯರ್ಥಿಯಾದಂತಹ ಯದುವೀರ್ ಅವರಿಗೆ ಮತ ನೀಡೋಣ. ಇಪ್ಪತ್ತಾರನೇ ತಾರೀಕು ದಯವಿಟ್ಟು ಎಲ್ಲರೂ ಬಿ ಜೆ ಪಿ ಪಕ್ಷದ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಕ್ಯಾಂಡಿಡೇಟ್ ಆದಂತಹ ಯದುವೀರ್ ಅವರಿಗೆ ಮತ ನೀಡಿ ನಾವು ಮತ್ತೊಮ್ಮೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಯಾಗಿ ಮಾಡೋಣ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.